ಹಿರಿಯರು ಬಂದು ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಪ್ರತಿಭಟನೆ ಮಾಡಿದ್ದೀರಾ. ಮೊನ್ನೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿಗೆ, ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರಿಗೆ, ಸಚಿವರಾಗಿರ್ತಕ್ಕಂಥ ಮಹಾದೇವಪ್ಪ ಅವರಿಗೆ, ಆಂಜನೇಯ ಅವರಿಗೆ ತಮ್ಮ ಸಮಸ್ಯೆ, ಮನವಿ, ಬೇಡಿಕೆ, ಸಮಸ್ಯೆ ಹೇಳಿ ಸರ್.
ನಮ್ಮ ಸಮಸ್ಯೆ ಏನು ಸರ್, ಏನದಲ್ಲ, ಈಗ ಕಾಂಗ್ರೆಸ್ ಸರ್ಕಾರ, ಹಿಂದಿನ ದಿನಮಾನಗಳಲ್ಲಿ ಬಸವರಾಜ ಬೊಮ್ಮಾಯಿ ಸರ್ಕಾರ ಲಾಸ್ಟ್ ಟೈಮ್ 2023ರ ಮುಂಚಿತವಾಗಿ ಏನ್ ಮಾಡಿದ್ರು, ನಮ್ಮ ಸಮಾಜನ ನಾಲ್ಕು ಸಮಾಜನ ಕೂಡಿಸಿ 4% ಮಾಡಿದ್ರು. ಆ ಪರ್ಸೆಂಟ್ 4%, 4.5% ಮಾಡಿದಂತ ಆ 4% ಮಾಡಿದ ಕಾಲದಲ್ಲಿ ಇದೇ ಸರ್ಕಾರ, ಇದೇ ಕಾಂಗ್ರೆಸ್ನವರು ಕರ್ನಾಟಕದ ರಾಜ್ಯದಲ್ಲಿ ಅಪಪ್ರಚಾರ ಮಾಡಿ, ನಾವು ಈಗ ಇದೇ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಏನದಲ್ಲ, ನಾನು ಈ ಸಮಾಜಕ್ಕೆ ಅನ್ಯಾಯ ಮಾಡಲ್ಲ ಅಂತ ಹೇಳಿ ಮಾತು ಕೊಟ್ಟು ಪ್ರಚಾರ ಅಪಪ್ರಚಾರ ಮಾಡಿ ಈ ಸರ್ಕಾರಕ್ಕ ಈ ಅಧಿಕಾರಕ್ಕೆ ಬಂದ್ರು. ಈ ಅಧಿಕಾರಕ್ಕೆ ಬಂದ ಮೇಲೆ ಈಗ ಏನ್ ಮಾಡಿದಾರೆ, ಕುತಂತ್ರದಿಂದ ಹಿಂದಿನ ಭಾಗದಿಂದ ಅಂದ್ರ ಈಗ ನಮ್ಮ ಸಮಾಜದ ನಮ್ಮ ಬಂಜಾರ ಸಮಾಜ ಇರಬಹುದು, ಕೊಂಚಿ ಕೊರವ ಸಮಾಜ, ಬೋವಿ ಸಮಾಜ, ನಾಲ್ಕು ಸಮಾಜದಲ್ಲಿ ನಮ್ಮ ನಾಯಕರು ಅಂದ್ರ ನಮ್ಮ ಮಂತ್ರಿಗಳಾಗಲಿ, MLAಗಳಾಗಲಿ, ಶಾಸಕರಾಗಲಿ, ಸಂಸದರಾಗಲಿ, ಯಾರು ಅಲ್ಲಿ ಹೋಗ್ತಕ್ಕಂಥವ್ರು ಯಾರು ಎಲ್ಲಾರು ಒಂದು ಇದರ ಒಂದು ದುರುಪಯೋಗ, ಇದರ ಲಾಭವನ್ನು ಈ ಸರ್ಕಾರ ತಗೊಂಡು ನಮ್ಮನ್ನು ಕುತಂತ್ರದಿಂದ ಈ ಎಡ ಮತ್ತು ಬಲ ಪಂಥೀಯರಿಗೆ ಆರು ಆರು ಮಾಡಿ ಏನು ಇದು ಇದ್ದಂತ ಜಾತಿಗಳಿಗೆ 63 ಜಾತಿಗಳಿಗೆ ಏನು 5% ಮಾಡಿದ್ದು ಘೋರ ಅನ್ಯಾಯ ನಮ್ಮ ಸಮಾಜಕ್ಕೆ ಮಾಡಿದ್ದು. ಆದ್ರಿಂದ ನಾವು ಈ ಸರ್ಕಾರಕ್ಕೆ ಮತ್ತು ಡಿಕೆ ಉಪಮುಖ್ಯಮಂತ್ರಿಗಳಿಗೆ, ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿಗಳಾದ ಎಚ್.ಸಿ. ಮಹದೇವಪ್ಪರಿಗೆ ನಾವು ಇವತ್ತಿನ ದಿವಸ ಈ ಸಭೆಯ ಮುಖಾಂತರ ಇವತ್ತಿನ ದಿವಸ ಎಲ್ಲ ಈ ಸಮಾಜದ ಪರವಾಗಿ ನಮ್ಮ ರಾಜ್ಯದ ಎಲ್ಲ ಬಂಜಾರ ಸಮಾಜ ಇರಬಹುದು, ಕೊಂಚ ಕೊರವ ಸಮಾಜ ಇರಬಹುದು, ಬೋವಿ ಸಮಾಜ ಇರಬಹುದು, ಇವರೆಲ್ಲರ ಪರವಾಗಿ ಅವರಿಗೆ ನಾನು ಇಷ್ಟೇ ಹೇಳಕ್ ಬಯಸ್ತೀನಿ. ಇವತ್ತಿನ ದಿವಸ ನೀವು ಇದನ್ನ ಸ್ಪಂದನೆ ಮಾಡದೇ ಇದ್ರೆ, ನಾವು ಮಾಡ್ಲೇಬೇಕು, ಮಾಡ್ತೇವೆ, ಮಾಡ್ಲ ನೀವು ಸ್ಪಂದನೆ ಮಾಡದೇ ಇದ್ರೆ ನಾವು ಮುಂದಿನ ದಿನಮಾನಗಳಲ್ಲಿ ನಾವು ವಿಧಾನಸೌಧದ ಮುತ್ತಿಗೆಯನ್ನು ಹಾಕ್ಬಹುದು, ನಾವು ಸುಪ್ರೀಂ ಕೋರ್ಟ್ ಅಲ್ಲಿ ದಾವೆನೂ ಹೂಡಬಹುದು. ಯಾಕಂದ್ರೆ ನಮಗೆ ಬರ್ತಕ್ಕಂಥ ಹಕ್ಕನ್ನ ನಮ್ಗೆ ನಾವು ಏನ್ ತಗೊಂಡ ನಮ್ ಕೆ.ಟಿ. ರಾಠೋಡ್ ಅವರು ಹಿಂದಿನ ದೇವರಾಜ ಸರ್ಕಾರ ಇದ್ದಾಗ, ಇದೇ ಸರ್ಕಾರ ಕಾಂಗ್ರೆಸ್ ಸರ್ಕಾರದಾಗ ಏನ್ ನಮ್ಮನ್ನ ಸೇರ್ಪಡೆ ಮಾಡಿ ಒಂದು ಈ ಸಮಾಜಕ್ಕೆ ಒಂದೇನು ಅನುಕೂಲ ಮಾಡಿದ್ರು, ಈ ಅನುಕೂಲನ್ನು ನಮಗೆ ಕೊಟ್ಟಂತ ಅನುಕೂಲ ಇವರು ಕಸ್ಕೊಂಡು ನಮ್ಮನ್ನ ಬೀದಿಗೆ ತಳ್ಳುವಂತ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಆದ್ರಿಂದ ಇಲ್ಲಿ ನಾವು ಜಾತಿ ಭೇದ ಪಕ್ಷಪಾತ ಏನೂ ಇಲ್ಲ, ಇವೆಲ್ಲ ಮರ್ತನು ನಾವು ಅವರನ್ನ ಇದನ್ನ ಹೋರಾಟ, ಉಗ್ರ ಹೋರಾಟ ಇವತ್ತಲ್ಲ, ಇದನ್ನು ಇವತ್ತಿನಿಂದ ಚಾಲು ಅಂತ ಹೇಳ್ಕೊಂಡು ಅವರಿಗೆ ಕಡಾಖಂಡಿತವಾಗಿ ಒಂದು ಎಚ್ಚರಿಕೆ ಗಂಟೆ ಈ ಒಂದು ಮುಖಾಂತರ ನಾನು ಹೇಳಕ್ ಬಯಸ್ತೀನಿ ಅವರಿಗೆ.
ಸರ್, ಈಗ ತಾವೆಲ್ಲ ಹಿರಿಯರು ಎಲ್ಲ ಹೋರಾಟ ಮಾಡಿ 40ರಿಂದ 50 ವರ್ಷ ಹೋರಾಟ ಮಾಡಿದ್ದಕ್ಕೆ ಒಂದು ಒಳ ಮೀಸಲಾತಿ ಜಾರಿಯಾಗಿದೆ, ಒಂದು ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದೆ. ಬಟ್ ಇದು ಒಂದು ರಾಜ್ಯಪಾಲರ ಅಂಗಳಕ್ಕೆ ಹೋಗಿಲ್ಲ ಸರ್. ನಿಮ್ದು ಏನಿದೆ ಸಮಸ್ಯೆ? 5% ಇದೆ, 5% ಇಂದ 7% ಕೇಳ್ತಾ ಇದ್ದೀರಾ. ಈ ಒಂದು ಸಮಸ್ಯೆ ರಾಜ್ಯಪಾಲರ ಅಂಗಳಕ್ಕೆ ಹೋದ್ರೆ ಈ ಸಮಸ್ಯೆ
ಬಗೆಹರಿಸ್ಬೇಕು. ನಾವು ಅಲ್ಲಿ ಬಗೆಹರ್ತದೆ ಸರ್. ಯಾಕಂತಂದ್ರೆ ಇವಾಗ ಇಲ್ಲಿ ಈಗ ಸರ್ಕಾರದಲ್ಲಿ ಅದು ಆಗಿದೆ. ಇನ್ನು ರಾಜ್ಯಪಾಲ ಬಳಿ ಹೋಗಿ ಅಂಗೀಕೃತ ಆಗಬೇಕು. ಅದು ಆಗಿರ್ಕಿಂತ ಮುಂಚಿತವಾಗಿ ಅದು ಏನ ನಾಗಮೋಹನ್ ದಾಸ್ ವರದಿ, ಸದಾಶಿವ ಆಯೋಗದ ವರದಿ ಏನಾಯ್ತಲ್ಲ, ಅದನ್ನು ಸರಿಯಾಗಿ ಪರಿಶೀಲನೆ ಮಾಡಿ. ಈಗ ಎಲ್ಲ ಹೇಳಿದ್ದೇವೆ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಏನ್ ಮಾಡಿದ್ದಾರೆ, ನಮ್ಮೆಲ್ಲ ಸಮಾಜದ ಮುಖಂಡರು, ನಮ್ಮ ಹಾಲಿ ಶಾಸಕರು, ಮಾಜಿ ಶಾಸಕರು ಸರ್ಕಾರದ ಗಮನಕ್ಕ, ಮುಖ್ಯಮಂತ್ರಿಗಳ ಗಮನಕ್ಕೆ ಮತ್ತು ಡಿ.ಕೆ. ಶಿವಕುಮಾರ್ ಗಮನಕ್ಕೆ ತಂದಿದ್ದಾರೆ. ಏನಪ್ಪ ನೋಡ್ರಿ, ನಮ್ಮ ಎಲ್ಲ ಜನಾಂಗ, ಬೋವಿ ಜನಾಂಗ, ಲಂಬಾಣಿ ಜನಾಂಗ, ಕುಂಚು ಕೊರವ ಜನಾಂಗ ಎಲ್ಲ ಎಲ್ಲರೂ ಮಹಾರಾಷ್ಟ್ರಕ್ಕೆ, ಗೋವಾಕ್ಕೆ, ಈ ಕಡೆ ತಮಿಳು ಆಂಧ್ರಕ್ಕೆ ಎಲ್ಲರೂ ದುಡಿಲಕ್ಕೆ ಹೋಗ್ತಾರ, ಯಾರು ಇರಂಗಿಲ್ಲ. ಅದನ್ನ ಸರಿಯಾಗಿ ಜಾತಿ ಗಣತಿ ಸಮೀಕ್ಷೆಯನ್ನು ಮಾಡಿ ವರದಿ ಆಮೇಲೆ ನಂತರ ಸಲ್ಲಿಸಿದ ಅವರು ಕುತಂತ್ರದಿಂದ ಮಾಡಿದ್ದಾರೆ. ಅದು ಯಾವತ್ತೂ ಸಕ್ಸಸ್ ಆಗೋದಿಲ್ಲ. ಮರಳಿ ಅದು ನಮ್ಮ ಸರ್ಕಾರದ ಒಂದು ಇದಕ್ಕೆ ದಪ್ತರಿಗೆ ಬಂದು ಮತ್ತೆ ಅದು ಪರಿಶೀಲನೆ ಆಗಿ ಇದು ಇಲ್ಲೇ ಉಳಿತಾರೆ. ನಮಗೆ ಏನು ಅವ್ರಿಗೆ ನಮಗೆ ಏನು ವಾದಿಲ್ಲ. ನಮಗೆ ಏನು 7% ನಾವು ಬೇಡಿಕೆ ಇದೆ ಅಷ್ಟು ಮಾಡಿದ್ರೆ ನಾವು ಸರ್ಕಾರಕ್ಕೆ ನಾವು ಧನ್ಯವಾದ ಹೇಳಕ್ ಬಯಸ್ತೀವಿ.
ಈಗ ಒಂದು ತಳಮಟ್ಟ ಸಮುದಾಯ, ಮೇಲ್ಮಟ್ಟ ಸಮುದಾಯ, ಯಾವ ಸಮುದಾಯದಲ್ಲಿ ಒಂದು ಬಲಿಷ್ಠ ನಾಯಕರು ಇರಬೇಕು. ನಮ್ಮ ಸಮುದಾಯದಲ್ಲಿ ಬಲಿಷ್ಠ ನಾಯಕರು ಕಡಿಮೆ ಇದ್ದಾರೆ, ಕಡಿಮೆ ಇಲ್ಲೇ ಇರೋದು ಕೆಲಸ ಮಾಡ್ತಾರೆ.
ಇಲ್ಲ, ಹಾಗೇನ್ ಸರ್, ನಮ್ಮಲ್ಲಿ ಎಲ್ಲ ಬಲಿಷ್ಠ ನಾಯಕರಿದ್ದಾರೆ. ಆದ್ರೆ ಸಹಿತ ಏನಲ್ಲ, ಹಿಂದಿನ ಮೂಲೆಯಲ್ಲಿ ಒಂದ್ ಸ್ವಲ್ಪ ಏನಲ್ಲ, ಅವರು ಇವತ್ತಿನ ದಿನ ಬಂದಿಲ್ಲ. ಅವರಿಗೆಲ್ಲ ನಾವು ಹೇಳಿದ್ದೇವೆ ಎಚ್ಚರಿಕೆ. ಈಗಾಗಲೇ ನಾವು ತಾಲೂಕಾ ಮಟ್ಟದಿಂದ, ಜಿಲ್ಲಾ ಮಟ್ಟದಿಂದ ನಾವೆಲ್ಲರೂ ಏನ್ ಮಾಡಿದ್ದೇವೆ, ನಾವು ಹೋರಾಟ ಮಾಡಿ ನಮ್ಮ ನಾಯಕರಿಗೆ ನಾವು ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ. ನೀವು ಈ ಒಂದು ಹೋರಾಟದಲ್ಲಿ ನೀವು ಕೈ ಜೋಡಿಸಿಲ್ಲಪ್ಪ ಅಂದ್ರೆ ಮುಂದಿನ ಬರುವಂತ ದಿನಮಾನಗಳಲ್ಲಿ ನಿಮ್ಮನ್ನು ಸಮಾಜದಿಂದ ಸಹಿತ ನಾವು ನಿಮ್ಗೆ ಪಾಠ ಕಲಿಸುವಂತ ಕೆಲಸ ಮಾಡ್ತೇವೆ. ಅವರಿಗೆ ಆ ಎಚ್ಚರಿಕೆ ಕೊಟ್ಟಿದ್ದೇವೆ.
ಸಮಸ್ಯೆ ಬೇಗ ಈಡೇರೋ ತರ ಸರ್ಕಾರ ಮಾಡ್ತಾರೆ, ಇನ್ನು ದಿನ ಕೊಡ್ತಾರೆ ಹೇಗೆ ಸರ್ ಇದನ್ನ?
ಇಲ್ಲ ಸರ್, ಇದನ್ನ ನಾವು ನಮ್ಮ ಸಮಸ್ಯೆನ ಜಲ್ದಿ ಬಗೆಹರಿಸ್ಬೇಕು ಸರ್. ಜಲ್ದಿ ಬಗೆಹರಿಸಲಿ ಅಂದ್ರೆ ನಾವು ಹಗಲ ರಾತ್ರಿ ನಮ್ಮ ಎಲ್ಲಾ ಸಮಾಜ, ನಾವು ಎಷ್ಟು ಸಮಾಜ ಆದ್ರೆ ನಾವು ಹಗಲ ರಾತ್ರಿ ಇದನ್ನ ಹೋರಾಟ ನಿರಂತರ ನಮ್ಮದು ಜಾರಿ ಇರುತ್ತದೆ. ಎಲ್ಲಿವರೆಗೆ ನಮಗೆ ನ್ಯಾಯ ಸಿಗದೆ ಅಲ್ಲಿವರೆಗೆ ನಾವು ಹೋರಾಟ ಇದನ್ನ ಜಾರಿ ಇರ್ತೇವೆ. ನಾವು ಕೈ ಬಿಡೋದಿಲ್ಲ. ನಾವಾಗ್ಲಿ ನಮ್ಮ ನಾಯಕರಾಗ್ಲಿ ಇದನ್ನ ನಾವು ಕೈ ಬಿಡುವಂತ ಸಾಧ್ಯತೆ ಇಲ್ಲ.